ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ಪ್ರಸ್ತುತ ಸಂಚಿಕೆಯಲ್ಲಿ ನಾವು ಈಶ್ವರನ ಆತ್ಮಲಿಂಗ ಸ್ವರೂಪವಾಗಿರುವ ಮುರುಡೇಶ್ವರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಮುರುಡೇಶ್ವರ ನಮ್ಮ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಒಂದು ಸುಂದರ ಪಟ್ಟಣವಾಗಿದ್ದು, ಇದು ಹಿಂದೂ ದೇವರಾದ ಶಿವನ ಮತ್ತೊಂದು ಹೆಸರಾಗಿದೆ. ಅರಬ್ಬಿ ಸಮುದ್ರದ ದಡದಲ್ಲಿರುವ ಮುರುಡೇಶ್ವರ ಪಟ್ಟಣವು ಮುರುಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿದೆ. ಪೂರ್ವದ ಕಡೆ ನೋಡಿದರೆ ಬೃಹತ್ತಾದ ಬೆಟ್ಟಗಳು, ಪಶ್ಚಿಮಕ್ಕೆ ನೋಡಿದರೆ ಭೋರ್ಗರೆಯುವ ಸಮುದ್ರ. ಇವುಗಳ ನಡುವೆ ಜಗದ್ವಿಖ್ಯಾತ ಮುರುಡೇಶ್ವರ ದೇವಸ್ಥಾನವು ಸ್ಥಾಪಿತವಾಗಿದ್ದು, ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಹಾಗೂ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಪೌರಾಣಿಕ ಹಿನ್ನೆಲೆ: ರಾವಣನ ತಾಯಿ ಕೈಕೇಯಿಯು ಅಪಾರ ಶಿವಭಕ್ತಳಾಗಿರುತ್ತಾಳೆ. ಪ್ರತಿನಿತ್ಯ ಪೂಜೆಗೆಂದು ಸಮುದ್ರ ತೀರದಲ್ಲಿ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಒಮ್ಮೆ ಶಿವಲಿಂಗವನ್ನು ಪೂಜಿಸುತ್ತಿರುವಾಗ ಸಮುದ್ರದ ಅಲೆಗಳ ರಭಸಕ್ಕೆ ಶಿವಲಿಂಗವು ಸಮುದ್ರದ ಪಾಲಾಗುತ್ತದೆ. ಆಗ ಕೈಕೇಯಿಯು ದುಃಖಪ್ರಾಪ್ತಳಾಗುತ್ತಾಳೆ. ತಾಯಿಯ ದುಃಖವನ್ನು ನೋಡಲಾಗದ ರಾವಣನು ತಾಯಿಗೆ ಶಿವನ ಆತ್ಮಲಿಂಗವನ್ನೇ ತಂದುಕೊಡಲು ಯೋಚಿಸುತ್ತಾನೆ. ಶಿವನ ಕುರಿತು ಘೋರ ತಪಸ್ಸನ್ನು ಆಚರಿಸುತ್ತಾನೆ. ಘೋರ ತಪಸ್ಸಿನ ನಂತರ ಶಿವನು ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದಾಗ ಬೇಕಾದ ವರವನ್ನು ಕೇಳು ಎಂದು ರಾವಣನಿಗೆ ಶಿವನು ಹೇಳುತ್ತಾನೆ. ಆಗ ರಾವಣನು ಶಿವನನ್ನು ಆತ್ಮಲಿಂಗವನ್ನು ಕೊಡು ಎಂದು ಕೇಳುತ್ತಾನೆ. ಆಗ ಪರಶಿವನು ಒಂದು ಷರತ್ತನ್ನು ಮುಂದಿಟ್ಟು ವರವನ್ನು ದಯಪಾಲಿಸುತ್ತಾನೆ. ಆ ಷರತ್ತೇನೆಂದರೆ, ಈ ಆತ್ಮಲಿಂಗವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇರಿಸಬಾರದು. ಹಾಗೆ ನೆಲದ ಮೇಲೆ ಇರಿಸಿದರೆ ಆತ್ಮಲಿಂಗವು ಅಲ್ಲಿಯೇ ನೆಲೆ ನಿಲ್ಲುತ್ತದೆ. ರಾವಣನು ಆತ್ಮಲಿಂಗವನ್ನು ಪಡೆದ ಎಂಬ ಸುದ್ದಿಯನ್ನು ಅರಿತ ದೇವಾನುದೈವತೆಗಳು ರಾವಣನು ಆತ್ಮಲಿಂಗವನ್ನು ಪೂಜಿಸಿ ಅಮರತ್ವವನ್ನು ಪಡೆದು ಭೂಮಿಯಲ್ಲಿ ಅನಾಹುತಗಳನ್ನು ಸೃಷ್ಟಿಸ್ಯಾನು ಎಂದು ಅರಿತ ದೇವಾನುದೈವತೆಗಳು ಲಂಕೆಯನ್ನು ತಲುಪುವುದನ್ನು ತಡೆಯಬೇಕೆಂದು ಮಹಾವಿಷ್ಣುವನ್ನು ಕೇಳಿಕೊಳ್ಳುತ್ತಾರೆ. ರಾವಣನು ಕಟ್ಟುನಿಟ್ಟಿನ ಉಪನ್ಯಾಸಕನಾಗಿದ್ದು ಯಾವುದೇ ಕಾರಣಕ್ಕೂ ಸಂಧ್ಯಾ ವಂದನೆಯನ್ನು ನಿಲ್ಲಿಸುವುದಿಲ್ಲ ಎಂದು ಅರಿತಿದ್ದ ಮಹಾವಿಷ್ಣುವು ವಿಘ್ನೇಶ್ವರನ ಸಹಾಯದೊಂದಿಗೆ ಒಂದು ತಂತ್ರವನ್ನು ಹೂಡುತ್ತಾರೆ.
ಆ ಯೋಜನೆಯ ಪ್ರಕಾರ ರಾವಣನು ಗೋಕರ್ಣ ತಲುಪುತ್ತಿದ್ದಂತೆ ವಿಷ್ಣುವು ಸೂರ್ಯನಿಗೆ ಅಡ್ಡಲಾಗಿ ಸಂಜೆಯಾದಂತೆ ತೋರಲು ಮಾಡುತ್ತಾರೆ. ಸಂಜೆ ಆಯಿತು ಎಂದ ಅರಿತ ರಾವಣನು ಕೈಯಲ್ಲಿ ಆತ್ಮಲಿಂಗ ಇರುವ ಕಾರಣ ಸಂಧ್ಯಾವಂದನೆ ಮಾಡಲು ಆಗುತ್ತಿಲ್ಲ ಎಂದು ಚಿಂತಾಕ್ರಾಂತನಾಗುತ್ತಾನೆ. ಅಷ್ಟರೊಳಗಡೆ ಬ್ರಾಹ್ಮಣ ಹುಡುಗನ ವೇಷದಲ್ಲಿ ಗಣಪತಿಯು ಸುಳಿದಾಡತೊಡಗುತ್ತಾನೆ. ಅಲ್ಲಿಯೇ ಸುತ್ತಾಡತೊಡಗಿದ ಹುಡುಗನನ್ನು ಕಂಡ ರಾವಣನು, ನಾನು ಸಂಧ್ಯಾವಂದನೆ ಮಾಡುವ ತನಕ ಈ ಆತ್ಮಲಿಂಗವನ್ನು ನೀನು ಕೈಯಲ್ಲೇ ಹಿಡಿದು ನಿಂತುಕೋ ಎಂದು ವಿನಂತಿಸಿಕೊಳ್ಳುತ್ತಾನೆ. ಇದಕ್ಕೆ ಒಪ್ಪಿದ ಗಣಪತಿಯು ಇದರ ಪ್ರತಿಯಾಗಿ ಲಿಂಗವೇನಾದರೂ ಭಾರವಾದಲ್ಲಿ ನಿಮ್ಮನ್ನು 3 ಬಾರಿ ಕೂಗಿ ಲಿಂಗವನ್ನು ಇಲ್ಲಿಯೇ ಇಡುತ್ತೇನೆಂದು ಗಣಪತಿಯ ರೂಪದಲ್ಲಿರುವ ಬಾಲಕನು ಹೇಳುತ್ತಾನೆ. ಇದಕ್ಕೆ ಒಪ್ಪಿದ ರಾವಣನು ಸಂಧ್ಯಾವಂದನೆಗೆಂದು ನದಿಯ ದಡಕ್ಕೆ ತೆರಳುತ್ತಾನೆ. ಆಗ ಗಣಪತಿಯೇ ರಾವಣನ ಸಂಧ್ಯಾವಂದನೆ ಮುಗಿಯುವಷ್ಟರಲ್ಲಿ ರಾವಣನ ಹೆಸರನ್ನು 3 ಬಾರಿ ಕೂಗಿ ಗಣಪತಿಯು ಅಲ್ಲಿಯೇ ಲಿಂಗವನ್ನು ಇಡುತ್ತಾನೆ. ಅದಾದ ನಂತರ ವಿಷ್ಣುವು ಕತ್ತಲೆಯ ಭ್ರಮೆಯನ್ನು ಹೋಗಲಾಡಿಸುತ್ತಾನೆ. ಅಷ್ಟರೊಳಗಡೆ ದೈವತೆಗಳ ಸಂಚನ್ನು ಅರಿತ ರಾವಣನು ಕೋಪೋದ್ವೇಗದಲ್ಲಿ ಲಿಂಗವನ್ನು ಕೀಳಲು ಆರಂಭಿಸುತ್ತಾನೆ. ಆಗ ಆತ್ಮಲಿಂಗವು ಅನೇಕ ತುಂಡುಗಳಾಗುತ್ತದೆ. ಆಗ ರಾವಣನು ಆ ತುಂಡುಗಳನ್ನು ದಿಕ್ಕು ದಿಕ್ಕುಗಳಿಗೆ ಎಸೆಯುತ್ತಾನೆ. ಆತ್ಮಲಿಂಗದ ತುಂಡುಗಳು ಬಿದ್ದ ಸ್ಥಳಗಳೇ ಗೋಕರ್ಣದ ಮಹಾಬಲೇಶ್ವರ, ಗುಣವಂತೇಶ್ವರ, ಮುರುಡೇಶ್ವರ, ಮುರುಡೇಶ್ವರದಲ್ಲಿ ಎಸೆದ ಆತ್ಮಲಿಂಗದ ತುಂಡುಗಳಾಗಿವೆ.
ಧಾರೇಶ್ವರ ಮತ್ತು ಸಜ್ಜೇಶ್ವರಗಳು.
ಲಿಂಗಕ್ಕೆ ಸುತ್ತಿದ ಬಟ್ಟೆಯೊಡನೆ ಈ ಕ್ಷೇತ್ರಕ್ಕೆ ಬಂದು ಬೀಳುತ್ತದೆ. ಲಿಂಗಕ್ಕೆ ಸುತ್ತಿದ ಬಟ್ಟೆಯು ಮುರುಡಿ ಮುರುಡಿ ಆಕಾರ ತೋರಿದ್ದರಿಂದ ಈ ಕ್ಷೇತ್ರವನ್ನು ಮುರುಡೇಶ್ವರ ಎಂದು ಕರೆಯುತ್ತಾರೆ. ಇಷ್ಟೇ ಸ್ನೇಹಿತರೆ, ಮುರುಡೇಶ್ವರದ ಒಂದು ಕಿರು ಪರಿಚಯ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.